ನಮಸ್ಕಾರ. ರಾಹುಲ್ ನನ್ನ ಅಪ್ಪ ಯಾರು ಎಂದು ಕೇಳಿದರೆ ಏನೆಂದು ಉತ್ತರಿಸಲಿ ಎಂದು ನನಗೆ ತಿಳಿಯುತ್ತಿಲ್ಲ. ರಾಹುಲ್ ನನ್ನ ಮಗ, ಆದರೆ ಅವನ ಜೀವನವು ಒಂದು ವಿಚಿತ್ರ ಕತೆ. ಅವನು ನನ್ನ ಬಾಳಿನಲ್ಲಿ ವಿಧಿ ಮಾಡಿಸಿದ ಒಂದು ತಪ್ಪಿನ ಫಲ. ನನ್ನ ಪತಿ ಪ್ರದೀಪ್ ಲಂಡನ್ ಪ್ರವಾಸದಲ್ಲಿದ್ದಾಗ ಅವರ ಬಾಲ್ಯದ ಗೆಳೆಯ ಅರ್ಜುನ್ನೊಂದಿಗೆ ವಿಧಿ ಎಂತಹ ಆಟವಾಡಿತೆಂದರೆ ರಾಹುಲ್ನ ಜನ್ಮವಾಯಿತು. ಅರ್ಜುನ್ ಮತ್ತು ನಾನು ಪ್ರದೀಪ್ಗೆ ಇಂತಹ ವಿಶ್ವಾಸದ್ರೋಹ ಮಾಡುತ್ತೇವೆಂದು ಯಾರೂ ಯೋಚಿಸಿರಲಿಕ್ಕಿಲ್ಲ. ನಾವು ವಿಶ್ವಾಸದ್ರೋಹ ಮಾಡಿರಲಿಲ್ಲ. ಕೊಂಚ ಆವೇಗದ ಕ್ಷಣಗಳಲ್ಲಿ ಪ್ರಮಾದ ನಡೆದು ಹೋಗಿತ್ತು. ನನಗಿನ್ನೂ ಚೆನ್ನಾಗಿ ನೆನಪಿದೆ. ಅರ್ಜುನ್ನ ಪತ್ನಿಗೆ ಎಲ್ಲ ಪ್ರಯತ್ನಗಳಲ್ಲೂ ವೈಫಲ್ಯ ಉಂಟಾಗಿ ಕೊನೆಗೆ ಡಾಕ್ಟರ್ ಚಿಕಿತ್ಸೆಯಿಂದ ಗರ್ಭಧರಿಸಿದಳು. 9 ತಿಂಗಳು ತುಂಬಿದ ನಂತರ ಒಂದು ವಿಕೃತ ಶಿಶುವಿಗೆ ಜನ್ಮವಿತ್ತಳು. ಅದು ಹೆಚ್ಚು ಕಾಲ ಬದುಕಲಿಲ್ಲ. ಹೋಟೆಲ್ನ ಕೋಣೆಯಲ್ಲಿ ಸುಸ್ತು, ಉದಾಸೀನತೆ ಹಾಗೂ ನಿರಾಶೆಗಳಿಂದ ಕೂಡಿದ ಅರ್ಜುನನ್ನು ಸಮಾಧಾನಿಸ್ತಾ ಸಂಭಾಳಿಸ್ತಾ ನನಗೆ ತೂಕಡಿಕೆ ಬಂದಿತ್ತು. ನಾನು ಯಾವಾಗ ಪ್ರಕೃತಿಯ ಕ್ರೂರ ಕೈಗಳಿಗೆ ಆಹಾರವಾದೆ ಎಂದು ತಿಳಿಯಲೇ ಇಲ್ಲ. ನಂತರ ರಾಹುಲ್ ಹುಟ್ಟಿದ. ನಾನು ಅವನಿಗೆ ಜನ್ಮ ಕೊಡುತ್ತಲೇ ಅರ್ಜುನ್ ಹಾಗೂ ಅವನ ಪತ್ನಿಗೆ ಅವನನ್ನು ಒಪ್ಪಿಸಿದೆ. ಕಾರಣ, ಈ ರಹಸ್ಯ ಪ್ರದೀಪ್ ಹಾಗೂ ಅರ್ಜುನ್ನ ಪತ್ನಿಗೆ ತಿಳಿಯಬಾರದೆಂದು ನನ್ನ ಉದ್ದೇಶವಾಗಿತ್ತು. ಅರ್ಜುನ್ನ ಪತ್ನಿ ತನ್ನ ಖಾಲಿ ಮಡಿಲು ತುಂಬಿದ್ದೇನೆಂದು ನನ್ನನ್ನು ಬಾಯಿ ತುಂಬ ಹೊಗಳಿದಳು. ಪ್ರದೀಪ್ ನನ್ನ ಈ ತ್ಯಾಗವನ್ನು ಕೃತಜ್ಞತೆಯಿಂದ ನೋಡಿದರು. ಆದರೆ ನನ್ನ ಮನಸ್ಸಿನಲ್ಲಿ ಹಾಗಾಗಿ ಅಪರಾಧಿ ಭಾವನೆ ಮೂಡುತ್ತಿತ್ತು. ಒಂದು ರಾಹುಲ್ನನ್ನು ನನ್ನಿಂದ ದೂರ ಮಾಡಿರುವುದು ಮತ್ತು ಇನ್ನೊಂದು ಪ್ರದೀಪ್ರಿಂದ ಮತ್ತು ನನ್ನ ಮತ್ತು ಅರ್ಜುನ್ ನಡುವಿನ ಅಕ್ರಮ ಸಂಬಂಧ ಮುಚ್ಚಿಟ್ಟಿರುವುದು. ಆದರೆ ಅದರಲ್ಲಿ ಎಲ್ಲವೂ ಹೊಳಿತಿತ್ತು, ಎಲ್ಲವೂ ಸರಿಯಾಗಿ ನಡೆಯುತ್ತಿತ್ತು. ಅರ್ಜುನ್ ಮತ್ತು ಅವನ ಪತ್ನಿ ರಾಹುಲ್ನನ್ನು ಪಡೆದು ಖುಷಿಯಾಗಿದ್ದರು. ಅವನು ಅವರ ಜೀವನದ ಆಸರೆಯಾಗಿದ್ದ. ನನಗೆ ಇನ್ನೂ 2 ಮಕ್ಕಳಿದ್ದರು. ಆಗಲೇ ಈ ಘಟನೆ ನಡೆಯಿತು. ರಾಹುಲ್ಗೆ ಈಗ 10 ವರ್ಷ ಇರಬಹುದು. ಅರ್ಜುನ್ನ ಪತ್ನಿ ಮತ್ತು ರಾಹುಲ್ನೊಂದಿಗೆ ಎಲ್ಲಿಂದಲೋ ವಾಪಸ್ ಬರುತ್ತಿದ್ದಾಗ ಅವನ ಕಾರಿಗೆ ಆಕ್ಸಿಡೆಂಟ್ ಆಯಿತು. ಅರ್ಜುನ್ನ ಪತ್ನಿ ಸ್ಥಳದಲ್ಲೇ ಮೃತಳಾದಳು. ಅರ್ಜುನ್ಗೂ ಬಹಳ ಗಾಯಗಳಾಗಿದ್ದವು. ಪವಾಡವೆಂಬಂತೆ ರಾಹುಲ್ಗೆ ಒಂದು ಚೂರು ಪೆಟ್ಟಾಗಿರಲಿಲ್ಲ. ಸಾಕಷ್ಟು ದಿನ ಆಸ್ಪತ್ರೆಯಲ್ಲಿ ಇದ್ದ ನಂತರ ಅರ್ಜುನ್ ಗುಣಮುಖವಾದ. ಆದರೆ ಲೌಕಿಕ ಪ್ರಪಂಚದಿಂದ ವಿರಕ್ತನಾಗಿದ್ದ. ಒಂದು ದಿನ ಅವನು ನನ್ನನ್ನು ಹಾಗೂ ಪ್ರದೀಪ್ರನ್ನು ಕರೆದು, ನನ್ನ ಆಸ್ತಿಯನ್ನೆಲ್ಲ ರಾಹುಲ್ಗೆ ಬರ್ತಿದ್ದೇನೆ, ನಾನು ಸನ್ಯಾಸ ತೆಗೆದುಕೊಳ್ಳುತ್ತೇನೆ, ನನ್ನನ್ನು ಹುಡುಕಲು ಪ್ರಯತ್ನಿಸಬೇಡಿ ಎಂದ. ನಾವಿಬ್ಬರು ಅವನಿಗೆ ತಿಳಿಸಿ ಹೇಳಲು ಬಹಳ ಪ್ರಯತ್ನಿಸಿದೆವು. ಆದರೆ ರಾಹುಲ್ನನ್ನು ನಮಗೆ ಒಪ್ಪಿಸಿ ಒಂದು ದಿನ ಅವನು ಮನೆ ಬಿಟ್ಟು ಎಲ್ಲಿಗೋ ಹೊರಟು ಹೋದ. ಪ್ರದೀಪ್ಗೆ ಅರ್ಜುನ್ನ ಹೋದ ದುಃಖವಿತ್ತು. ಆದರೆ ರಾಹುಲ್ ನಮ್ಮ ಜೊತೆಗೆ ಇರುತ್ತಾನೆಂದು ಖುಷಿಯಾಗಿದ್ದರು. ಅವರ ಪ್ರಕಾರ ನಾವಿಬ್ಬರು ಇದುವರೆಗೂ 10 ವರ್ಷ ಪುತ್ರವಿಯೋಗ ಸಹಿಸಿಕೊಂಡಿದ್ದೆವು. ಈಗ ರಾಹುಲ್ ನಮ್ಮ ಜೊತೆಗೆ ಇದ್ದ. ಇದುವರೆಗೂ ತನ್ನ ಜೊತೆಯಲ್ಲಿದ್ದ ಅರ್ಜುನ್ ಮತ್ತು ಅವನ ಪತ್ನಿ ತನ್ನ ತಂದೆ ತಾಯಿಯರಲ್ಲ, ಆದರೆ ನಾವಿಬ್ಬರು ಅವನ ತಂದೆ ತಾಯಿ ಎಂದು ರಾಹುಲ್ಗೆ ತಿಳಿದಾಗ ನಮ್ಮಿಬ್ಬರ ಮೇಲೆ ಕೋಪಿಸಿಕೊಳ್ಳುತ್ತಿದ್ದ. ನೀವೆಂಥ ತಂದೆ ತಾಯಿ, ನಿಮ್ಮ ಮಗನನ್ನು ಇಷ್ಟು ಸುಲಭವಾಗಿ ಬೇರೆಯವರಿಗೆ ಕೊಟ್ಟು ಬಿಟ್ಟಿರಿ. ಒಂದು ವೇಳೆ ನಾನು ನಿಮಗೆ ಬೇಡವಾಗಿದ್ದರೆ ನನಗೆ ಯಾಕೆ ಜನ್ಮ ಕೊಟ್ರಿ ಎಂದು ಕೇಳುತ್ತಿದ್ದ.
ತನ್ನ ಅಕ್ಕನೊಂದಿಗೆ ಅಣ್ಣನೊಂದಿಗೆ ರಾಹುಲ್ ಹೊಂದಿಕೊಳ್ಳಲಿಲ್ಲ. ಅವನ ಅಭಿರುಚಿ, ಆಲೋಚನೆ ಎಲ್ಲವೂ ಅವರಿಗಿಂತ ವಿಭಿನ್ನವಾಗಿದ್ದವು. ಅವನ ರೂಪವು ಅರ್ಜುನನ್ನು ಹೋಲುತ್ತಿತ್ತು. ಅನೇಕ ಬಾರಿ ತನ್ನ ಮೊದಲ ಮಕ್ಕಳಿಗೂ ರಾಹುಲ್ಗೂ ಇರುವ ಭಿನ್ನತೆ ಮತ್ತು ಅರ್ಜುನ ಜೊತೆಗಿರುವ ಸಾಮ್ಯತೆ ಕಂಡು ಪ್ರದೀಪ್ಗೆ ಆಶ್ಚರ್ಯವಾಗುತ್ತಿತ್ತು. ಇವನ ವರ್ತನೆ, ರೂಪ ಎಲ್ಲವೂ ಅರ್ಜುನ ಥರನೇ ಇದೆಯಲ್ವಾ ಎಂದು ಕೇಳುತ್ತಿದ್ದರು. ಮಗುವಾಗಿದ್ದಾಗಿನಿಂದ ಅಲ್ಲಿಯೇ ಬೆಳೆದಿದ್ದಾನೆ. ಅಲ್ಲಿನ ಸನ್ನಿವೇಶಗಳಿಂದ ಬಹಳಷ್ಟು ಕಲಿತಿದ್ದಾನೆ ನಾನು ಹೇಳಿದೆ. ಪ್ರದೀಪ್ಗೆ ಆಶ್ಚರ್ಯವಾಗುತ್ತಿತ್ತು, ಸಂದೇಹವಾಗುತ್ತಿರಲಿಲ್ಲ. ನಾನು ಮತ್ತು ಅರ್ಜುನ್ ಇಬ್ಬರು ಅವರ ಸಂದೇಹದ ಪರಿಧಿಯಿಂದ ಹೊರಗಿದ್ದೆವು. ಅದನ್ನು ಕಂಡು ನನಗೆ ನನ್ನ ಮೇಲೆ ಕ್ಷೋಭೆಯುಂಟಾಗುತ್ತಿತ್ತು. ಪ್ರದೀಪ್ಗೆ ಎಲ್ಲ ಸತ್ಯವನ್ನು ಹೇಳಿಬಿಡಬೇಕು ಅನ್ನಿಸ್ತಿತ್ತು. ಆದರೆ ಪ್ರದೀಪ್ ಸತ್ಯವನ್ನು ಅರಗಿಸಿಕೊಳ್ಳುವರೇ ಎಂದು ಸಂದೇಹವಾಗುತ್ತಿತ್ತು. ಅಂದಹಾಗೆ ರಾಹುಲ್ ಪ್ರದೀಪರಂತೆ ಬುದ್ಧಿವಂತನಾಗಿದ್ದ. ಇದೊಂದು ಗುಣದಲ್ಲಿ ಮಾತ್ರ ಪ್ರದೀಪ್ರನ್ನು ಹೋಲುತ್ತಿದ್ದ. ಹೀಗಾಗಿ ಪ್ರದೀಪ್ಗೆ ಪಿತೃತ್ವದ ಸಂತಸವಿತ್ತು. ಆದರೆ ರಾಹುಲ್ ನಮ್ಮ ಬಗ್ಗೆ ಕೋಪದ ಜಾಲ ಹೆಣೆದುಕೊಂಡಿದ್ದ. ತಾನು ಏಕಾಂಗಿಯಾಗುತ್ತಾ ಹೋದ. ಆ ಕಾರಣದಿಂದಲೇ ಅಥವಾ ಬೇರ್ಯಾವುದರಿಂದಲೋ ರಾಹುಲ್ ಖಿನ್ನನಾಗಿದ್ದ. ನರಳತೊಡಗಿದ. ಅವನಿಗೆ ಅಸ್ತಮದ ಲಕ್ಷಣಗಳಿದ್ದವು. ರೋಗ ನಿಧಾನವಾಗಿ ಹೆಚ್ಚತೊಡಗಿತು. ನಾವು ಕೊಚ್ಚಿನಲ್ಲಿ ಸೆಟ್ಲಾಗಿದ್ದೆವು. ಕೊಚ್ಚಿನಲ್ಲಿ ಮತ್ತು ಹೊರಗೂ ಬಹಳಷ್ಟು ಒಳ್ಳೆಯ ವೈದ್ಯರಿಗೆ ತೋರಿಸಲಾಗಿತ್ತು. ಆದರೂ ಏನೂ ಪ್ರಯೋಜನವಾಗಲಿಲ್ಲ. ಅವನಿಗೆ ಹಲವಾರು ಗಂಟೆಗಳ ಕಾಲ ಆಕ್ಸಿಜನ್ ಕೊಡಬೇಕಾಗಿತ್ತು. ನನಗೂ ಹಾಗೂ ಪ್ರದೀಪ್ಗೆ ಬಹಳ ಚಿಂತೆಯಾಗಿತ್ತು. ಕೊನೆಗೆ ಎಕ್ಸ್ಪರ್ಟ್ ಡಾಕ್ಟರ್ಗಳ ಟೀಮ್ ಒಂದು ಮೀಟಿಂಗ್ ಮಾಡಿದರು. ರಾಹುಲ್ ಅಲ್ಫಾ ಆ್ಯಂಟಿ ಟ್ರಯಲಿನ್ಸ್ ಎಂಬ ಕಾಯಿಲೆಯಿಂದ ನರಳುತ್ತಿದ್ದಾನೆ ಎಂದು ನಿರ್ಧರಿಸಿದರು. ಅದು ಜೆನೆಟಿಕ್ ಆಗಿದ್ದು ಇದರ ಲಕ್ಷಣಗಳು ಅಸ್ತಮಕ್ಕೆ ಹೋಲುತ್ತವೆ. ಈ ಕಾಯಿಲೆ 30 ವರ್ಷದ ನಂತರ ಉಂಟಾಗುತ್ತದೆ. ಆದರೆ ರಾಹುಲ್ಗೆ ಬೇಗನೆ ಬಂದು ಬಿಟ್ಟಿದೆ. ಅದರಿಂದ ತಂದೆಯ DNA test ಮಾಡಿಸಬೇಕು. ಏಕೆಂದರೆ ಅವರು ಸಹ ಇದೇ ಕಾಯಿಲೆಯಿಂದ ಪೀಡಿತರಾಗಿದ್ದಾರೆಯೇ ಎಂದು ತಿಳಿದು ಅವನಿಗೆ ಸರಿಯಾದ ಚಿಕಿತ್ಸೆ ನೀಡಬಹುದು ಎಂದರು. ಪ್ರದೀಪ್ DNA test Rahul ಜೊತೆ ಹೊಂದಲಿಲ್ಲ. ಹೇಗೆ ತಾನೇ ಹೊಂದುತ್ತದೆ? ಪ್ರದೀಪ್ ಅವನ ತಂದೆ ಆಗಿದ್ದರೆ ತಾನೆ. DNA report ನೋಡಿದ ಪ್ರದೀಪ್ ನನ್ನ ಕಡೆ ನೋಡದೆ, ರಾಹುಲ್ನ ಕಾಯಿಲೆ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಕಾರಿನಲ್ಲಿ ಮನೆಗೆ ಹೊರಟು ಹೋದರು. ರಾಹುಲ್ನ ಕಣ್ಣುಗಳಲ್ಲಿ ಕಾಣುತ್ತಿದ್ದ ದ್ವೇಷದ ಭಾವನೆ ಮತ್ತು ತನ್ನ ಅಪ್ಪ ಯಾರು ಎಂಬ ಪ್ರಶ್ನೆ ನನ್ನನ್ನು ಕಂಗೆಡಿಸಿತು. ನಾನು ಅಪರಾಧಿಯಂತೆ ಕಟಕಟೆಯಲ್ಲಿ ನಿಂತಿದ್ದೆ. ಅರ್ಜುನನ್ನು ರಾಹುಲ್ ದೃಷ್ಟಿಯಲ್ಲಿ ಕೀಳಾಗಿಸುವುದು ಇಷ್ಟವಾಗಲಿಲ್ಲ. ಅದರಿಂದ ಸುಮ್ಮನಿದ್ದೆ. ರಾಹುಲ್ ಇದುವರೆಗೆ ನನ್ನನ್ನು ಯಾರಿಗೂ ಬೇಡದವನು ಅಂದುಕೊಂಡಿದ್ದೆ. ತಂದೆ ತಾಯಿ ಬಹಳ ಸುಲಭವಾಗಿ ಬೇರೆಯವರಿಗೆ ಕೊಟ್ಟು ಬಿಟ್ಟರು, ಅದೊಂದು ನಿರ್ಜೀವ ವಸ್ತು ಎಂಬಂತೆ. ಆದರೆ ಇವತ್ತು ತಿಳಿಯಿತು, ನಾನು ಯಾರಿಗೂ ಬೇಡದವನು. ಅಷ್ಟೇ ಅಲ್ಲ, ಅಕ್ರಮ ಸಂತಾನ ಕೂಡ. ನನ್ನ ಚಾರಿತ್ರ್ಯಹೀನ ತಾಯಿ ಹಾಗೂ ತಂದೆಯ ಮೋಜಿನ ಗುರುತು. ನೀವು ಪ್ರದೀಪ್ ಅಂಕಲನ್ನು ಇಷ್ಟು ದಿನಗಳ ಕಾಲ ಕತ್ತಲಲ್ಲಿ ಇಟ್ಟಿರಿ. ಆದರೆ ಅವರು ನಿಮ್ಮನ್ನು ಎಷ್ಟು ನಂಬಿದ್ದರು, ಎಷ್ಟು ಇಷ್ಟಪಡುತ್ತಿದ್ದರು ಎಂದ. ಹಾಗಲ್ಲ ಕಂದ, ನಾನು ಸಮಾಧಾನಿಸಲು ಯತ್ನಿಸಿದೆ. ನನ್ನನ್ನು ಕಂದ ಎಂದು ಕರೆಯಬೇಡಿ. ನಾನು ಈ ಸತ್ಯವನ್ನು ತಿಳಿಯದೆ ಸತ್ತು ಹೋಗಿದ್ದರೂ ಚೆನ್ನಾಗಿತ್ತು. ಕನಿಷ್ಠ ನನ್ನ ತಂದೆಯ ಹೆಸರನ್ನಾದರೂ ಹೇಳಿ. ನಿಮ್ಮ ಕ್ಷಣಿಕ ಸುಖಕ್ಕಾಗಿ ನನಗೆ ಇಷ್ಟು ದೊಡ್ಡ ಯಾತನೆಯನ್ನು ಯಾಕೆ ಕೊಟ್ರಿ ಎಂದು ಅವರನ್ನು ಕೇಳುತ್ತೇನೆ. ಅದರಿಂದ ತಪ್ಪಿಸಿಕೊಳ್ಳಲು ಯಾವ ದಾರಿಯೂ ಸಿಗುತ್ತಿಲ್ಲ, ರಾಹುಲ್ ಹೇಳಿದ. ನಂತರ ಅವನು ತನ್ನ ಔಷಧಗಳನ್ನೆಲ್ಲ ಎಸೆದು ಬಿಟ್ಟ.
ತಿಂಡಿ ಊಟಕ್ಕೆ ಕೈ ಹಾಕಲಿಲ್ಲ. ನಾನು ಅಸಹಾಯಕಳಾಗಿ ಅವನನ್ನು ನೋಡುತ್ತಿದ್ದೆ. ನಾನು ಹೆದರುತ್ತಲೇ ಪ್ರದೀಪ್ರಿಗೆ ಫೋನ್ ಮಾಡಿದೆ. ಏನಾಯಿತು ಪ್ರದೀಪ್ ಕೇಳಿದರು. ರಾಹುಲ್ ಔಷಧಿಗಳನ್ನು ಎಸೆದು ಬಿಟ್ಟ, ಊಟ ಕೂಡ ಮಾಡ್ತಿಲ್ಲ ನಾನು ಹೇಳಿದೆ. ಅದಕ್ಕೆ ನಾನೇನು ಮಾಡಲಿ ಎಂದು ಸಿಟ್ಟಿನಿಂದ ಹೇಳಿ ಪ್ರದೀಪ್ ಫೋನ್ ಕಟ್ ಮಾಡಿದ್ರು. ನಾನು ರಾಹುಲ್ಗೆ ತಿಳಿಸಿ ಹೇಳಲು ಪ್ರಯತ್ನಿಸಿದೆ. ಪ್ಲೀಸ್ ಹೀಗೆ ಮಾಡಬೇಡ, ನಿನ್ನ ಆರೋಗ್ಯ ಇನ್ನಷ್ಟು ಹಾಳಾಗುತ್ತೆ. ಮೊದಲು ನೀನು ಸರಿ ಹೋಗು, ನಿನ್ನೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ. ಈಗ ನಿನಗೆ ಅರ್ಥ ಆಗೋಲ್ಲ. ಏನು ಅರ್ಥ ಆಗೋಲ್ಲ? ನಾನೇನು ಚಿಕ್ಕ ಮಗು ಅಲ್ಲ. ನೀವೇನು ಹೇಳ್ತೀರಿ? ನಂದೇನು ತಪ್ಪಿಲ್ಲ, ಅತ್ಯಾಚಾರಕ್ಕೆ ಬಲಿಯಾದೆ ಅಂತ. ಕನಿಷ್ಠ ನನ್ನ ತಂದೆ ಯಾರು ಅಂತ ಹೇಳಿ. ನಿಮ್ಮ ಮೇಲಿನ ದ್ವೇಷ ನನ್ನ ಎದೆಯಲ್ಲಿ ಜ್ವಾಲಾಮುಖಿ ತರಹ ಧಗಧಗಿಸ್ತಿದೆ. ನಾನು ಅವನಿಗೆ ಹೇಗೆ ಹೇಳಲಿ? ನನಗೆ ಯಾವುದೇ ರೇಪ್ ಆಗಿಲ್ಲ. ನಾವಿಬ್ಬರು ನಮ್ಮ ಸಂಗಾತಿಗಳಿಗೆ ವಿಶ್ವಾಸದ್ರೋಹ ಮಾಡಿಲ್ಲ ಅಂತ ನನಗೆ ಗೊತ್ತು. ಆ ಒಂದು ಘಟನೆ ಬಿಟ್ಟರೆ ಮತ್ತೆಂದು ನಮ್ಮಿಬ್ಬರ ಮನದಲ್ಲಿ ಪರಸ್ಪರರ ಬಗ್ಗೆ ಯಾವುದೇ ಭಾವನೆ ಬರಲಿಲ್ಲ. ಆ ಘಟನೆಯ ಮೊದಲು ಗೌರವಿಸುತ್ತಿದ್ದಂತೆ ಈಗಲೂ ಪರಸ್ಪರರನ್ನು ಗೌರವಿಸ್ತೇವೆ. ಆದರೆ ಇದನ್ನು ರಾಹುಲ್ ಅರ್ಥ ಮಾಡಿಕೊಳ್ತಾನ? ರಾಹುಲ್ ಏನು ಪ್ರದೀಪ್ ಕೂಡ ಈ ವಿಷಯ ಅರ್ಥ ಮಾಡಿಕೊಳ್ತಾರಾ ಎಂದು ನಂಬಿಕೆ ಇಲ್ಲ. ನಾನಾಗಿ ಯೋಚಿಸುವುದು ತಪ್ಪಲ್ಲ. 2 ದಿನಗಳ ನಂತರ ಪ್ರದೀಪ್ ನನ್ನನ್ನು ಕೇಳಿದರು, ರಾಹುಲ್ನ ಅಪ್ಪ ಅರ್ಜುನ್ ತಾನೆ? ಮೊದಲು ನಾನು ಹೇಳುವುದು ಕೇಳಿ. ನಾನು ಹೇಳಿದೆ, ನನಗೇನು ಕೇಳಬೇಕಾಗಿಲ್ಲ. ರಾಹುಲ್ನ ಅಪ್ಪ ಅರ್ಜುನ್ ತಾನೆ, ಅದಕ್ಕೆ ಉತ್ತರ ಕೊಡು. ಹೌದು ಎಂದೆ. ಇದನ್ನು ಕೇಳಿ ಕೂಡಲೇ ಪ್ರದೀಪ್ ಹುಚ್ಚನಂತಾದರು. ನನ್ನ ಮೇಲೆ ಕೂಗಾಡುತ್ತಾ, ನೀ ನೀಚ ಹೆಂಗಸು, ಜೀವನವೆಲ್ಲ ನಂಬಿದ್ದವರು ನನಗೆ ಮೋಸ ಮಾಡಿದರು. ಇವನ ಅಭ್ಯಾಸಗಳು ರೂಪ ನೋಡಿ ಅರ್ಜುನನ್ನು ಬಹಳ ಹೋಲಿಸಿದ್ದಾನೆ ಅಂದುಕೊಂಡಿದ್ದೆ. ಆದರೂ ಎಂದಿಗೂ ನಿಮ್ಮಿಬ್ಬರ ಮೇಲೆ ಅನುಮಾನ ಪಡಲಿಲ್ಲ. ನನ್ನ ವಿಶ್ವಾಸಕ್ಕೆ ಸಿಕ್ಕ ಪ್ರತಿಫಲ ಇದೇನಾ? ನೀನ್ಯಾಕೆ ಹೀಗೆ ಮಾಡಿದೆ? ನಂತರ ಕೋಪದಿಂದ ನನ್ನ ಕುತ್ತಿಗೆಯನ್ನು ಹಿಡಿದುಕೊಂಡು ನನ್ನ ಕೊಂದು ಜೈಲಿಗೆ ಹೋಗೋಣ ಅನಿಸ್ತಿದೆ. ಯಾವುದೇ ಪತ್ನಿ ಗಂಡನಿಗೆ ಮೋಸ ಮಾಡೋ ಮುಂಚೆ 10 ಬಾರಿ ಯೋಚಿಸುವಂತಾಗಬೇಕು. ಆದರೆ ನೀನೆಷ್ಟು ನೀಚಳೆಂದರೆ ನಿನ್ನನ್ನು ಕೊಲ್ಲೋಕ್ಕೂ ಮನಸ್ಸಾಗ್ತಿಲ್ಲ. ಹಾಗೆ ಮಾಡಿದರೆ ನಿನಗೆ ಬೇಗ ಮುಕ್ತಿ ಸಿಗುತ್ತೆ. ಅದು ನನಗೆ ಇಷ್ಟವಿಲ್ಲ. ನೀನು ಅಣು ಅಣುವಾಗಿ ಸಾಯಬೇಕು, ಅದೇ ನನ್ನಿಚ್ಛೆ. ನಂತರ ಪ್ರದೀಪ್ ನನ್ನ ಕುತ್ತಿಗೆಯನ್ನು ಬಿಟ್ಟರು. ಇತ್ತ ರಾಹುಲ್ ತನ್ನ ಅಪ್ಪನ ಹೆಸರು ತಿಳಿದುಕೊಳ್ಳಲು ಹಠ ಮಾಡುತ್ತಿದ್ದ. ಅವನಿಗೆ ಅರ್ಜುನರ ಹೆಸರು ಹೇಗೆ ಹೇಳುವುದು ಎಂದು ನನಗೆ ತಿಳಿಯುತ್ತಿರಲಿಲ್ಲ. ಅವರನ್ನು ಕಂಡರೆ ಅವನಿಗೆ ಬಹಳ ಗೌರವವಿದೆ ಎಂದು ನನಗೆ ಗೊತ್ತು. ಅವರೊಂದಿಗೆ ಕಳೆದ ಎಲ್ಲ ಸುಖದ ಕ್ಷಣಗಳನ್ನು ನೆನಪಿಟ್ಟುಕೊಂಡಿದ್ದಾನೆ. ಅವರನ್ನು ಕಳೆದುಕೊಂಡರೆ ಹೇಗೆ ಬದುಕುತ್ತಾನೆ? ಏನು ತಿಳಿಯುತ್ತಿರಲಿಲ್ಲ. ಹತ್ತ ದರಿ ಇತ್ತ ಪುಳಿ ಎಂಬಂತಿತ್ತು. ಹೇಳದಿದ್ದರೆ ನಿಶಕ್ತಿಯಿಂದ ನರಳುತ್ತಾನೆ. ಒಂದೊಮ್ಮೆ ಹೇಳಿದರೆ ಅವನ ಜೀವಕ್ಕೂ ಅಪಾಯ ಆಗಬಹುದು. ಔಷಧಿ ಸೇವಿಸದಿರುವುದು ಮತ್ತು ನಿಶಕ್ತಿಯಿಂದಾಗಿ ರಾಹುಲ್ನ ಪರಿಸ್ಥಿತಿ 2 ದಿನಗಳಲ್ಲಿ ತೀರಾ ಹದಗೆಟ್ಟಿತ್ತು. ಅವನಿಗೆ ಮನೋಚಿಕಿತ್ಸಕರಿಂದ ಚಿಕಿತ್ಸೆ ಕೊಡಿಸಬೇಕಾಯಿತು. ಇತ್ತ ಅರ್ಜುನ್ ಪತ್ತೆಯೇ ಇರಲಿಲ್ಲ. ಅವರೆಲ್ಲಿದ್ದಾರೆ, ಏನು ಮಾಡುತ್ತಿದ್ದಾರೆ ಎಂದು ಯಾರಿಗೂ ಗೊತ್ತಿರಲಿಲ್ಲ. ನಾನು ಒಂದು ದಿನ ಹೆದರಿಕೆಯಿಂದಲೇ ಪ್ರದೀಪ್ಗೆ ಹೇಳಿದೆ, ಅರ್ಜುನರನ್ನು ಪತ್ತೆ ಹಚ್ಚಿ, ಇಲ್ಲದಿದ್ದರೆ ರಾಹುಲ್ ಚಿಕಿತ್ಸೆ ಕಷ್ಟ. ನಾನು ಹೇಗೆ ಪತ್ತೆ ಹಚ್ಚಲಿ, ನೀನು ಓದು ಬರಹ ತಿಳಿದವಳಲ್ವಾ ಎಂದು ಹೇಳಿ ಕಾಲು ಅಪ್ಪಳಿಸ್ತಾ ಹೊರಟು ಹೋದರು. ನನಗೆ ಏನೂ ತಿಳಿಯುತ್ತಿರಲಿಲ್ಲ. ಕ್ಷಣ ಕ್ಷಣಕ್ಕೂ ನನ್ನ ಕಣ್ಣುಗಳ ಮುಂದೆ ನನ್ನ ಮಗ ಸಾಯುವುದನ್ನು ನೋಡ್ತಿದ್ದೆ. ಬದುಕಿನಲ್ಲಿ ತಿಳಿಯದೆ ನಡೆದ ಒಂದು ತಪ್ಪಿಗೆ ಇಷ್ಟೊಂದು ದೊಡ್ಡ ದುಷ್ಪರಿಣಾಮ ಉಂಟಾಗುತ್ತದೆ ಎಂದು ತಿಳಿದಿರಲಿಲ್ಲ. ನಂತರ ನಾನು ಎಲ್ಲ ಸಂಬಂಧಿಗಳಿಗೆ, ಗೆಳತಿಯರಿಗೆ ಇಮೇಲ್ ಮಾಡಿದೆ. ರಾಹುಲ್ ಕಾಯಿಲೆಯಿಂದ ನರಳುತ್ತಿದ್ದಾನೆ. ಅವನ ಕಾಯಿಲೆ DNA ಟೆಸ್ಟ್ನಿಂದ ಗೊತ್ತಾಗುತ್ತೆ. ಅದರಿಂದ ಅರ್ಜುನ್ನನ್ನು ಎಲ್ಲಿದ್ದರೂ ಸಂಪರ್ಕ ಮಾಡಿ.
ಭರತ್ ಹಾಗೂ ಲಕ್ಷ್ಮಿ ನನ್ನ ಮೊದಲ ಮಕ್ಕಳು. ರಾಹುಲ್ನ ನೋಡಲು ಬಂದಿದ್ದರು. ಅವರು ದಿನಾವೂ ಫೋನ್ ಮಾಡಿ ವಿಚಾರಿಸುತ್ತಿದ್ದರು. ಈಗ ಜನ ಎಷ್ಟು ವ್ಯಸ್ತರಾಗಿದ್ದಾರೆಂದರೆ ತಮ್ಮವರಿಗೆ ಸಮಯ ಕೊಡಲು ಆಗುವುದಿಲ್ಲ. ಬಂದ ಕೂಡಲೇ ಅವರಿಬ್ಬರು ಕೇಳಿದರು, ಅಪ್ಪ ಅಮ್ಮ, ನಿಮ್ಮಿಬ್ಬರನ್ನು ನೋಡಿದರೆ ಏನೋ ಚಿಂತೆಯಲ್ಲಿರುವ ಹಾಗಿದೆ, ಏನು ವಿಷಯ? ಇದನ್ನು ಕೇಳಿ ಪ್ರದೀಪ್ ಅಲ್ಲಿಂದ ಎದ್ದು ಹೋದರು. ಅಮ್ಮ, ಅವರಿಗೇನಾಯಿತು? ಏನಿಲ್ಲ ಭರತ್, ರಾಹುಲ್ಗೆ ಹುಷಾರಿಲ್ಲ ಅಂತ ನಮಗೆ ಚಿಂತೆ. ಇವನ ಕಾಯಿಲೆ ಬಗ್ಗೆ ಚಿಂತೆ ನಿಮ್ಮಿಬ್ಬರ ಮುಖದಲ್ಲಿ ಕಾಣ್ತಿಲ್ಲ, ಬೇರೆ ಏನೋ ಇದೆ. ನಾವೇನೋ ಚಿಕ್ಕ ಮಕ್ಕಳಲ್ಲ, ಅರ್ಥ ಮಾಡಿಕೊಳ್ಳದೆ ಇರುವುದಕ್ಕೆ. ಏನಾಯಿತು ನಿಜ ಹೇಳಿ, ನಾವೇನಾದರೂ ಪರಿಹಾರ ಸೂಚಿಸಬಹುದೇ ನೋಡೋಣ. ನನಗೆ ಮಕ್ಕಳ ಮಾತುಗಳನ್ನು ಕೇಳಿ ಕೊಂಚ ಆಶಾಭಾವನೆ ಮೂಡಿತು. ಆದರೆ ಮತ್ತೆ ಮನದಲ್ಲಿ ಸಂದೇಹ ಉಂಟಾಯಿತು. ಪ್ರದೀಪ್ ನನ್ನ ಮಾತನ್ನು ಕೇಳಲು ಸಿದ್ಧರಿಲ್ಲ. ಇನ್ನು ಈ ಮಕ್ಕಳು ನನ್ನ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆಯೇ? ಆದರೆ ಹೇಳಲೇಬೇಕು ಎಂದು ಯೋಚಿಸಿ ನಾನಿಬ್ಬರಿಗೂ ಎಲ್ಲ ವಿಷಯ ತಿಳಿಸಿದೆ. ಹಿಂದಿನ ಪೀಳಿಗೆಯವರು ಬಹುಶಃ ನಮಗಿಂತ ಹೆಚ್ಚು ಬುದ್ಧಿವಂತರು. ಇಡೀ ಪರಿಸ್ಥಿತಿಯ ವಿಶ್ಲೇಷಣೆ ನಡೆಸುತ್ತಾರೆ, ನಂತರ ಏನಾದರೂ ತೀರ್ಮಾನ ತೆಗೆದುಕೊಳ್ಳುತ್ತಾರೆ. ಅವರಿಬ್ಬರು ಸ್ವಲ್ಪ ಹೊತ್ತು ತೆಪ್ಪಗಿದ್ದರು. ನಂತರ ಲಕ್ಷ್ಮಿ, ರಾಹುಲ್ ನಮಗಿಂತ ಇಷ್ಟು ಭಿನ್ನವಾಗಿ ಯಾಕಿದ್ದಾನೆಂತ ನಮಗೆ ಅರ್ಥ ಆಗ್ತಿರ್ಲಿಲ್ಲ. ಅವನು ಬೇರೆಯವರ ಮನೆಯಲ್ಲಿ ಬೆಳೆದಿದ್ದರಿಂದ ಹಾಗೆ ಎಂದು ತಿಳಿದಿದ್ದೆವು. ಆದರೆ ಸತ್ಯ ಬೇರೆ ಇದೆ ಎಂದು ಈಗ ತಿಳಿಯಿತು ಎಂದಳು. ನಂತರ ಭರತ್, ಇರಲಿ ಪರವಾಗಿಲ್ಲ, ಎಲ್ಲ ಪರಿಸ್ಥಿತಿಗಳನ್ನು ನೋಡಿದ ನಂತರ ಅಂಕಲ್ ಹಾಗೂ ನಿಮ್ಮನ್ನು ದೋಷಿಗಳೆಂದು ಹೇಳಲು ಆಗುವುದಿಲ್ಲ. ನಿಮ್ಮ ತಪ್ಪೇನೆಂದರೆ ನೀವಿಷ್ಟು ದಿನಗಳವರೆಗೆ ಈ ವಿಷಯನ ಅಪ್ಪನಿಂದ ಮುಚ್ಚಿಟ್ಟು ಅವರಿಗೆ ವಿಶ್ವಾಸದ್ರೋಹ ಮಾಡಿದ್ರಿ. ಆದರೆ ಅವರು ನಿಮ್ಮನ್ನು ಮತ್ತು ಅಂಕಲ್ನನ್ನು ಎಷ್ಟು ನಂಬಿದ್ರು. ನೀವು ಈ ವಿಷಯನ ಆಗಲೇ ಅಪ್ಪನಿಗೆ ತಿಳಿಸಬೇಕಾಗಿತ್ತು ಎಂದ. ಅಣ್ಣ, ಏನು ಹೇಳ್ತಿದ್ಯಾ? ಯಾವ ವಿಷಯ ಕೇಳೋಕೆ ಇವತ್ತು ಅಪ್ಪ ಸಿದ್ಧರಿಲ್ಲವೋ ಅವರು ಆಗ ಮಾತ್ರ ಸಹಜವಾಗಿ ಹೇಳಿ ಕೇಳಿಬಿಡ್ತಿದ್ರಾ ಎಂದಳು ಲಕ್ಷ್ಮಿ. ಕೇಳ್ತಿದ್ರು ಅಮ್ಮ, ಈ ಸತ್ಯನ ಇಷ್ಟು ದಿನ ಅವರಿಂದ ಮುಚ್ಚಿಟ್ರು ಅಂತ ಅವರ ಮನಸ್ಸಿಗೆ ಬಹಳ ಧಕ್ಕೆಯಾಗಿದೆ ಎಂದ ಭರತ್. ನೀನು ಹೇಳುವುದು ಸರಿಯಲ್ಲ. ಒಂದು ವೇಳೆ ಅಮ್ಮ ಮುಚ್ಚಿಡದಿದ್ದರೆ ಎರಡು ಕುಟುಂಬಗಳು ಒಡೆದು ಭಿನ್ನವಾಗುತ್ತಿದ್ದವು. ಅಪ್ಪ ಮತ್ತು ಆಂಟಿ ಇಬ್ಬರು ಈ ವಿಷಯವನ್ನು ಸಹಜವಾಗಿ ತೆಗೆದುಕೊಳ್ಳುತ್ತಿರಲಿಲ್ಲ ಎಂದಳು ಲಕ್ಷ್ಮಿ. ನೀನು ಹೇಳುವುದೇನು ನಿಜ, ಅಮ್ಮ ಮಾಡಿದ್ದು ಸರಿ. ನಾವು ಅಪ್ಪನನ್ನು ರಾಹುಲ್ನನ್ನು ಸಮಾಧಾನಪಡಿಸೋಣ ಎಂದ ಭರತ್. ಅಮ್ಮ, ನೀವು ರಾಹುಲ್ ಜೊತೆ ಇರಿ, ನಾವು ಸ್ವಲ್ಪ ಹೊತ್ತು ಬಿಟ್ಟು ಬರುತ್ತೇವೆ. ನಾನು ಆಸ್ಪತ್ರೆಗೆ ಹೋದ ನಂತರ ಭರತ್ ಪ್ರದೀಪರ ಬಳಿ ಹೋಗಿ, ಅಪ್ಪ, ಅಮ್ಮ ನಮ್ಮಿಬ್ಬರಿಗೂ ಎಲ್ಲ ವಿಷಯವನ್ನು ಹೇಳಿದ್ದಾರೆ. ನಿಮಗೆ ಅಮ್ಮನ ಮೇಲೆ ಯಾವ ವಿಷಯಕ್ಕೆ ಹೆಚ್ಚು ಕೋಪ? ಅಮ್ಮ ಹಾಗೂ ಅಂಕಲ್ ಮಧ್ಯೆ ನಡೆದ ವಿಷಯಕ್ಕ, ಅಥವಾ ಅವರು ಈ ವಿಷಯನ ನಮ್ಮಿಂದ ಮುಚ್ಚಿಟ್ಟಿದ್ರು ಅಂತನಾ? ಎರಡು ವಿಷಯಕ್ಕೆ. ಹೆಚ್ಚಾಗಿ ಯಾವ ವಿಷಯಕ್ಕೆ? ವಿಷಯ ಮುಚ್ಚಿಟ್ಟದಕ್ಕೆ. ಒಂದು ವೇಳೆ ಅಮ್ಮ ಆಗಲೇ ಈ ವಿಷಯ ಹೇಳಿದರೆ ನೀವು ಅಮ್ಮನ ಅಂಕಲ್ನ ಕ್ಷಮಿಸ್ತಿದ್ರಾ? ಅದರಿಂದ ಎಷ್ಟೋ ಬದುಕುಗಳು ಹಾಳಾಗುತ್ತವೆ ಅಂತ ನೀವೆಂದಾದರೂ ಯೋಚಿಸಿದ್ದೀರಾ? ಆ ಸತ್ಯ ಇವತ್ತು ಗೊತ್ತಾಯಿತು. ರಾಹುಲ್, ನೀವು ಅಮ್ಮ ಮಾನಸಿಕವಾಗಿ ಆರೋಗ್ಯವಾಗಿದ್ದೀರಿ. ಎಲ್ಲಿಯವರೆಗೂ ನಿಮಗೆ ಅಮ್ಮ ಹಾಗೂ ಅಂಕಲ್ ಜೊತೆ ಅನುಮಾನ ಬಂದಿರಲಿಲ್ಲವೋ ಅಲ್ಲಿಯವರೆಗೆ. ಆದರೆ ಅವರದು ಕ್ಷಣಿಕ ತಪ್ಪಾಗಿತ್ತು. ಆ ಕ್ಷಣಿಕ ತಪ್ಪಿಗಾಗಿ ನೀವು ನಿಮಗೆ ಹಾಗೂ ಅಮ್ಮನಿಗೆ ಇಷ್ಟು ದೊಡ್ಡ ಶಿಕ್ಷೆಯನ್ನು ಯಾಕೆ ಕೊಡ್ತಿದ್ದೀರಿ? ಗೊತ್ತಿಲ್ಲ, ನನ್ನ ಬುದ್ಧಿ ನಿನ್ನ ಮಾತನ್ನು ಒಪ್ಪುತ್ತದೆ, ಅದರ ಮನಸ್ಸು ಒಪ್ಪುತ್ತಿಲ್ಲ ಎಂದರು ಪ್ರದೀಪ್. ಮನಸ್ಸನ್ನು ಬದಲಾಯಿಸಿ ಅಪ್ಪ. ಅಮ್ಮನ ನೋಡಿ ಎಷ್ಟು ಬೇಸರದಲ್ಲಿದ್ದಾರೆ.
ನನ್ನ ಬಸ್ ಆಸ್ಪತ್ರೆಯಲ್ಲಿ ಭರತ್ ಹಾಗೂ ಲಕ್ಷ್ಮಿಗಾಗಿ ಕಾಯುತ್ತಿದ್ದೆ. ನನ್ನ ಪರೀಕ್ಷೆಯ ಫಲಿತಾಂಶ ಬರಲಿದೆಯೋ ಎನಿಸ್ತಿತ್ತು. ಅಷ್ಟರಲ್ಲಿ ಅವರಿಬ್ಬರು ಬರುತ್ತಿರುವುದು ಕಾಣಿಸಿತು. ಹತ್ತಿರ ಬಂದಾಗ ಕೇಳಿದೆ, ಏನಾಯಿತು? ಧೈರ್ಯವಾಗಿರಿ, ಸ್ವಲ್ಪ ಸಮಯ ಬೇಕು ಎಂದ ಭರತ್ ರಾಹುಲ್ನನ್ನು ಕೇಳಿದ. ಹೇಗಿದ್ಯಾ? ರಾಹುಲ್ ಅವನತ್ತ ನೋಡದೆ ಚೆನ್ನಾಗಿದ್ದೀನಿ ಎಂದ. ನೀವು ಮನೆಗೆ ಹೋಗಿ ರೆಸ್ಟ್ ತಗೊಳ್ಳಿ, ನಾನು ರಾಹುಲ್ ಬಳಿ ಇರ್ತೇನೆ ಎಂದು ಭರತ್ ಮತ್ತು ಲಕ್ಷ್ಮಿ ನನಗೆ ಹೇಳಿದರು. ಭರತ್ ಮತ್ತು ಲಕ್ಷ್ಮಿಯ ಸಾಂತ್ವನ ಹಾಗೂ ಮನೋವೈದ್ಯರ ಚಿಕಿತ್ಸೆಯಿಂದ ರಾಹುಲ್ ಮೇಲೆ ಸಕಾರಾತ್ಮಕ ಪರಿಣಾಮ ಉಂಟಾಯಿತು. ಅವನು ಔಷಧಿ ತೆಗೆದುಕೊಳ್ಳತೊಡಗಿದ. ಜೊತೆಗೆ ಅವನ ಕಾಯಿಲೆ ಜೆನೆಟಿಕ್ ಅಲ್ಲ, ಅವನು ತೆಗೆದುಕೊಳ್ಳುತ್ತಿದ್ದ ಔಷಧಿ ಅಲರ್ಜಿಯಿಂದ ಉಂಟಾಗಿದೆ ಎಂದು ತಿಳಿಯಿತು. ಆ ಔಷಧಿಯಿಂದ ಅಲರ್ಜಿಯ ಚಾನ್ಸ್ 0.001%ರಷ್ಟು. ಅದು ರಾಹುಲ್ಗೆ ಬಂದಿತ್ತು. ಕಾರಣ ತಿಳಿದಾಗ ಚಿಕಿತ್ಸೆ ಸರಿಹೋಯಿತು. ಅವನ ಆರೋಗ್ಯವು ಸುಧಾರಿಸತೊಡಗಿತು. ಪ್ರದೀಪ್ ಕೂಡ ಕೊಂಚ ಗೆಲುವಾಗಿ ಕಂಡುಬಂದರು. ರಾಹುಲ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ. ಅವನನ್ನು ಮನೆಗೆ ಕರೆದೊಯ್ಯುವ ಸಮಯ ಬಂತು. ನಾವೆಲ್ಲರ ಒಂದು ದೊಡ್ಡ ಸುಂಟರ ಗಾಳಿಯಿಂದ ತಪ್ಪಿಸಿಕೊಂಡಿದ್ದೆವು. ಮನೆಗೆ ಹೋಗುವ ಮೊದಲು ಪ್ರದೀಪ್ ಆಸ್ಪತ್ರೆ ಬಿಲ್ ಕಟ್ಟಲು ಹೋಗಿದ್ದರು. ನಾನು ರಾಹುಲ್ಗೆ ಔಷಧಿಗಳನ್ನು ತರಲು ಮೆಡಿಕಲ್ ಸ್ಟೋರ್ಗಳಿಗೆ ಹೋಗಿದ್ದೆ. ಆಗಲೇ ಗೇಟ್ ಬಳಿ ಸನ್ಯಾಸಿಯ ವೇಷಭೂಷಣದಲ್ಲಿ ಒಬ್ಬ ವ್ಯಕ್ತಿ ಕಂಡುಬಂದರು. ಅವರು ನನ್ನ ನೋಡಿ ರಾಹುಲ್ ಹೇಗಿದ್ದಾನೆ ಎಂದು ಕೇಳಿದರು. ನಾನು ಬೆಚ್ಚಿ ಅವರತ್ತ ನೋಡಿದಾಗ ಆ ಸನ್ಯಾಸಿ ಬೇರೆ ಯಾರೂ ಅಲ್ಲ, ಅರ್ಜುನ್ ಎಂದು ತಿಳಿಯಿತು. ರಾಹುಲ್ ಚೆನ್ನಾಗಿದ್ದಾನೆ. ನೀವು ಎಷ್ಟು ದಿನ ಇಲ್ಲಿದ್ದೀರಿ? ಅದೆಲ್ಲ ಕೇಳಬೇಡಿ. ನಿಮ್ಮ ಇಮೇಲ್ ನೋಡಿ ನಿಮ್ಮ ವಿಷಯ ತಿಳಿದು ಬಂದೆ. ಪ್ರದೀಪ್ಗೆ ಎಲ್ಲ ವಿಷಯ ತಿಳಿದಿರಬಹುದು. ಅವರೇನಾದರೂ ಹೇಳಿದ್ರಾ? ಅವರ ನೋಡೋಕ್ಕೂ ನನಗೆ ಯೋಗ್ಯತೆ ಇಲ್ಲ. ರಾಹುಲ್ ಬದುಕಿರುವುದು ಕಷ್ಟ ಅಂದಿದ್ದಕ್ಕೆ ಬಂದೆ. ಇಲ್ಲದಿದ್ದರೆ ಇಲ್ಲಿಗೆ ಬರುತ್ತಿರಲಿಲ್ಲ. ನಡೀರಿ, ಡಾಕ್ಟರ್ಗೆ ಹೇಳಿ DNA test ಮಾಡಿಸೋಣ. ಬೇಡ, ಈಗ ಅದರ ಅಗತ್ಯ ಇಲ್ಲ. ಅವನ ಕಾಯಿಲೆ ಜೆನೆಟಿಕ್ ಆಗಿರಲಿಲ್ಲ. ರಾಹುಲ್ಗೂ ನಾನೇ ಅವನ ತಂದೆ ಅಂತ ಗೊತ್ತಾಯಿತು. ರಾಹುಲ್ ಡಿಸ್ಚಾರ್ಜ್ ಯಾವಾಗ? ಅವನು ಸಂಪೂರ್ಣವಾಗಿ ಸರಿ ಹೋಗೋಕ್ಕೆ ಎಷ್ಟು ದಿನ ಬೇಕು? ಈಗ ಅವನು ಆರೋಗ್ಯವಾಗಿದ್ದಾನೆ, ಸ್ವಲ್ಪ ಸುಸ್ತು ಇದೆ. ಇವತ್ತು ಅವನನ್ನು ಮನೆಗೆ ಕರೆದುಕೊಂಡು ಹೋಗಿದ್ದೇವೆ. ಸರಿ, ನಾನಿನ್ನು ಹೊರಡ್ತೀನಿ ಎಂದು ಅರ್ಜುನ್ ಹೊರಡಲು ಸಿದ್ಧರಾದರು. ರಾಹುಲನ್ನು ಭೇಟಿಯಾಗುವುದಿಲ್ವಾ? ಇಲ್ಲ. ಈ ರಹಸ್ಯ ತಿಳಿದು ನಿಮ್ಮೆಲ್ಲರ ಬದುಕಿನಲ್ಲಿ ಉಂಟಾಗಿರಬಹುದಾದ ಗೊಂದಲಗಳು ಯಾವುದೋ ರೀತಿಯಲ್ಲಿ ಶಾಂತವಾಗಿರ್ಬೋದು. ಅವೆಲ್ಲವನ್ನು ನನ್ನ ನೋಡಿ ಮತ್ತೆ ಕೆರಳುವುದು ಬೇಡ. ನಾನಂತೂ ಈಗ ಬದುಕಿನ ವ್ಯಾಮೋಹ ತ್ಯಾಗ ಮಾಡಿದ್ದೇನೆ. ಈಗ ಒಂದು NGOನಲ್ಲಿ ಹಳ್ಳಿಯ ಮಕ್ಕಳಿಗಾಗಿ ಕೆಲಸ ಮಾಡುತ್ತಿದ್ದೇನೆ. ರಾಹುಲ್ಗೆ ನನ್ನ ಪ್ರೀತಿ ತಿಳಿಸಿ. ಪ್ರದೀಪ್ಗೆ ಸಾಧ್ಯವಾದರೆ ನಾನು ಕ್ಷಮಿಸೋಕೆ ಹೇಳಿ. ಇಷ್ಟು ಹೇಳಿ ಅವರಲ್ಲಿಂದ ಹೊರಟೇ ಬಿಟ್ಟರು. ನನ್ನ ದೃಷ್ಟಿಯಿಂದ ಮರೆಯಾಗುವವರೆಗೆ ಅವರನ್ನೇ ನೋಡುತ್ತಿದ್ದೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.